ಒಂದಾನೊಂದು ಕಾಲದಲ್ಲಿ ಶ್ರೀಮಂತ ರಾಜ್ಯವೊಂದರಲ್ಲಿ ರಾಘವ ಎಂಬ ವ್ಯಾಪಾರಿ ವಾಸಿಸುತ್ತಿದ್ದ. ಅವನು ತುಂಬಾ ಶ್ರೀಮಂತನಾಗಿದ್ದರೂ ಅವನಿಗೆ ದೊರೆಯದಿದ್ದದ್ದು ತೃಪ್ತಿ. ಎಷ್ಟು ಬಂಗಾರ ಇದ್ದರೂ ಸಾಕಾಗುವುದಿಲ್ಲವೆನಿಸುತ್ತಿತ್ತು. ಪ್ರತಿದಿನವೂ ಹೊಸ ಹೊಸ ಮಾರ್ಗಗಳಲ್ಲಿ ಇದ್ದ. ಆಗಾಗ ಗ್ರಾಹಕರನ್ನು ಮೋಸಗೊಳಿಸುತ್ತಿದ್ದು ಎಂಬ ಸುದ್ದಿ ಹರಡಿತು. ರಾಜನು ರಾಜ್ಯದ ಎಲ್ಲಾ ವ್ಯಾಪಾರಿಗಳನ್ನು ಆಹ್ವಾನಿಸಿ ತಮ್ಮ ಅತ್ಯುತ್ತಮ ವಸ್ತುಗಳನ್ನು ಮಾರಾಟ ಮಾಡಲು ಅವಕಾಶ ನೀಡಿದ. ಈ ವಿಚಾರ ಕೇಳಿದ ರಾಘವ, ಇದೋ ನನಗೆ ದೊಡ್ಡ ಅವಕಾಶ ಎಂದು ಅತಿಯಾದ ಉತ್ಸಾಹದಿಂದ ತನ್ನ ಕುದುರೆಗಾಡಿಯಲ್ಲಿ ಕಳಪೆ ರೇಷ್ಮೆ ಮತ್ತು ಹಳೆಯ ಸುವಾಸನೆ ಕಳೆದುಕೊಂಡ ಮಸಾಲೆಗಳನ್ನು ತುಂಬಿಕೊಂಡು ಹೊರಟ. ರಾಜಧಾನಿಗೆ ತಲುಪಿದ ಮೇಲೆ ಅವನು ದೊಡ್ಡ ತಂಬು ಹಾಕಿ ಘೋಷಿಸುತ್ತಿದ್ದ. ರಾಜರಿಗೂ ರಾಣಿಯರಿಗೂ ತಕ್ಕ ಅತ್ಯುತ್ತಮ ರೇಷ್ಮೆ, ಅಪರೂಪದ ಮಸಾಲೆಗಳು. ಆದರೆ ಜನರು ವಸ್ತುಗಳನ್ನು ಮುಟ್ಟಿದೊಡನೆ ಅಸಮಾಧಾನಗೊಂಡರು. ರೇಷ್ಮೆ ಕಠಿಣವಾಗಿತ್ತು, ಮಸಾಲೆಗೆ ವಾಸನೆ ಇರಲಿಲ್ಲ. ಎಲ್ಲರೂ ಅಸಮಾಧಾನದಿಂದ ಅವನಿಂದ ದೂರ ಸರಿದರು. ಮಧ್ಯಾಹ್ನದ ವೇಳೆಗೆ ಒಂದು ವಸ್ತುವೂ ಮಾರಾಟವಾಗಲಿಲ್ಲ. ಆತನ ಅಂಗಡಿಯ ಸುತ್ತ ಗ್ರಾಹಕರ ಗುಂಪು. ಎಲ್ಲರೂ ಸಂತೋಷದಿಂದ ಖರೀದಿ ಮಾಡುತ್ತಿದ್ದರು. ಅಲ್ಲಿ ಸುವಾಸನೆಯು ತುಂಬಿ ಹರಡಿತ್ತು. ರೇಷ್ಮೆ ಮೃದುವಾಗಿ ಮಿನುಗುತ್ತಿತ್ತು. ರಾಘವ ಅಸೂಯೆಯಿಂದ ಕೇಳಿದ, ನೀನು ಇಷ್ಟು ಕಡಿಮೆ ಬೆಲೆಗೆ ಮಾರುತ್ತಿದ್ದೀಯೇ, ನಿನ್ಗೆ ಲಾಭ ಹೇಗೆ? ನನಗೆ ಸಾಕಷ್ಟು ಲಾಭ ದೊರೆಯುತ್ತೆ. ಆದರೆ ಅದಕ್ಕಿಂತ ಅಮೂಲ್ಯವಾದುದು ನಂಬಿಕೆ. ಬಂಗಾರ ಮಸುಕಾಗುತ್ತದೆ, ಆದರೆ ಒಳ್ಳೆಯ ಹೆಸರು ಸದಾ ಬೆಳಗುತ್ತದೆ. ರಾಘವ ತುಚ್ಛವಾಗಿ ನಕ್ಕು, ನಂಬಿಕೆಯಿಂದ ಹೊಟ್ಟೆ ತುಂಬುತ್ತದೆ ಎಂದು ಅಸಹನೆಯಿಂದ ಹೊರಟ. ಅಷ್ಟರಲ್ಲಿ ಅರಮನೆಯಲ್ಲಿ ರಾಜನು ಮೇಳಕ್ಕೆ ಬಂದಿದ್ದಾನೆ ಎಂಬ ಸುದ್ದಿ ಹರಡಿತು. ಎಲ್ಲ ವ್ಯಾಪಾರಿಗಳು ಉತ್ಸಾಹದಿಂದ ಕಾಯುತ್ತಿದ್ದರು. ರಾಜನು ಪ್ರತಿ ಅಂಗಡಿಯನ್ನು ಪರಿಶೀಲಿಸುತ್ತಾ ಬಂದ. ಪ್ರಾಮಾಣಿಕ ವ್ಯಾಪಾರಿಯ ವಸ್ತುಗಳನ್ನು ನೋಡಿ ಮೆಚ್ಚಿದ. ರಾಘವನ ಅಂಗಡಿಗೆ ಬಂದು ವಸ್ತುಗಳನ್ನು ನೋಡಿದಾಗ ಮೇಗೆ ಚಿಂತೆ ಮೂಡಿತು. ನೀನು ಕಳಪೆ ವಸ್ತುಗಳನ್ನು ದುಬಾರಿ ಬೆಲೆಗೆ ಮಾರುತ್ತಿದ್ದೀಯೇ, ಏಕೆ ಎಂದು ರಾಜನು ಪ್ರಶ್ನಿಸಿದ. ರಾಘವ ಕಳವಳದಿಂದ, ನಾನು ಕೇವಲ ಬದುಕಲು ಪ್ರಯತ್ನಿಸುತ್ತಿದ್ದೇನೆ ಎಂದ. ರಾಜನು ಯೋಚಿಸಿ ಹೇಳಿದ, ಬದುಕಲು ಸತ್ಯದ ಅಗತ್ಯವಿದೆ ಎಂದು ಹೇಳಿ ಅವನ ವಸ್ತುಗಳನ್ನು ಬಡವರಿಗೆ ಹಂಚುವಂತೆ ಆದೇಶಿಸಿದನು ಹಾಗೂ ಅವನಿಗೆ ಒಂದು ವರ್ಷದ ಕಾಲ ರಾಜಧಾನಿಯಲ್ಲಿ ವ್ಯಾಪಾರ ನಿಷೇಧಿಸಿದನು. ರಾಘವ ಶೋಕದಿಂದ ಹಿಂತಿರುಗುತ್ತಿದ್ದ. ಹಾದಿಯಲ್ಲಿ ಒಂದು ಊರಿನಲ್ಲಿ ಅದೇ ಪ್ರಾಮಾಣಿಕ ವ್ಯಾಪಾರಿ ಬಡವರಿಗೆ ಅನ್ನ ಹಂಚುತ್ತಿರುವುದನ್ನು ಕಂಡ. ಹಸಿವಿನಿಂದ ಬಳಲಿದ ರಾಘವ ಆತನ ಬಳಿ ಹೋದ. ವ್ಯಾಪಾರಿ ಅವನಿಗೆ ನಗುಮುಖದಿಂದ ರೊಟ್ಟಿ ಮತ್ತು ನೀರು ನೀಡಿದ. ರಾಘವ ನಾಚಿಕೊಳ್ಳುತ್ತಾ ಹೇಳಿದ, ನೀನು ನನ್ನ ಮೇಲೆ ಕೋಪಗೊಂಡಿಲ್ಲವೇ? ನಾನು ನಿನ್ನನ್ನ ಹಾಸ್ಯ ಮಾಡಿದ್ದೆ. ವ್ಯಾಪಾರಿ ನಗುತ್ತಾ ಹೇಳಿದ, ನಾವು ಎಲ್ಲರೂ ತಪ್ಪು ಮಾಡುತ್ತೇವೆ, ಆದರೆ ಅದರಿಂದ ಪಾಠ ಕಲಿಯುವುದು ಮುಖ್ಯ. ಆ ರಾತ್ರಿ ರಾಘವ ತೀವ್ರವಾಗಿ ಆಲೋಚನೆ ಮಾಡಿದ. ತನ್ನ ಲೋಭದ ಕಾರಣದಿಂದ ಎಲ್ಲವನ್ನೂ ಕಳೆದುಕೊಂಡಿದ್ದಾನೆಂದು ಅರಿತುಕೊಂಡ. ಆ ದಿನದಿಂದ ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡತೊಡಗಿದ. ಕೆಲ ವರ್ಷಗಳಲ್ಲಿ ಜನರು ಅವನನ್ನು ಪ್ರೀತಿಯಿಂದ ಸತ್ಯವಂತ ವ್ಯಾಪಾರಿ ರಾಘವ ಎಂದು ಕರೆಯಲು ಪ್ರಾರಂಭಿಸಿದರು.
ನೈತಿಕತೆ: ಲೋಭದಿಂದ ತಾತ್ಕಾಲಿಕ ಲಾಭ ಸಿಗಬಹುದು, ಆದರೆ ಪ್ರಾಮಾಣಿಕತೆ ಶಾಶ್ವತ ಗೌರವವನ್ನು ನೀಡುತ್ತದೆ.